ಸ್ನೇಹಿತರೆ, ಇದು ನೋಡಿ ಬೋರ್ವೆಲ್ಲಿ ಫಿಟ್ ಮಾಡಿರೋಂಥ ಫಿಲ್ಟ್ರ್ ಇದು. ಅಂದರೆ ಡ್ರಿಪ್ ಇರಿಗೇಷನ್ ಮಾಡೋದ್ರಿಂದ ಮಣ್ಣು ಗಿಣ್ಣು ಹೋಗಬಾರ್ದು ಅಂತ ಇದನ್ನು ಒಂದು ಬಕೆಟಲ್ಲಿ ನೀರು ಇಟ್ಕೊಂಡು ಈ ಥರ ಬ್ರಷ್ ತಗೊಂಡು ಕ್ಲೀನ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇದನ್ನು ಹೆಂಗೆ ಹಾಕೋದಂತ ತೋರಿಸ್ತೀನಿ ನಿಮಗೆ. ಇದು ಫಿಲ್ಟ್ರ್ ಮೇಲ್ಗಡೆ ಕ್ಯಾಪು, ಇದು ಫಿಲ್ಟ್ರ್ ಅಸೆಂಬ್ಲಿ ಈ ಥರ ಇರುತ್ತೆ. ಇದನ್ನು ನಿಮಗೆ ಇದು ಇನ್ಪುಟ್ ನೀರು ಬರುತ್ತೆ, ಇದು ಔಟ್ಪುಟ್ ನೀರು. ಇನ್ನೂ ಎರಡು ಎಕ್ಸ್ಟ್ರಾ ಸಣ್ಣ ಔಟ್ಪುಟ್ ಇದೆ, ಅದಕ್ಕೆ ಬೇರೆ ಫಿಟ್ಟಿಂಗ್ ಬರುತ್ತೆ, ಅದನ್ನು ಯೂಸ್ ಮಾಡಿಲ್ಲ ಇವರು. ಇದು ಒಂಥರ ಏರ್ ವಾಲ್ ಥರ ಕೆಲಸ ಮಾಡುತ್ತೆ. ಅರ್ಜೆಂಟಿಗೆ ಡೈರೆಕ್ಟ್ ನೀರು ಬೇಕಾದರೆ ಇದರಲ್ಲಿ ಹೋಗುತ್ತೆ ವಿತೌಟ್ ಫಿಲ್ಟ್ರು. ಇದು ವಿತ್ ಫಿಲ್ಟ್ರು ಈ ಕಡೆ ಕೆಳಗಡೆ ಹೋಗುತ್ತೆ. ಇದು ನೋಡಿ, ಇದು ಈ ಥರ ಇಡೋದು, ಈ ಥರ ಇಟ್ಟಾಯಿತು. ಇದ್ರ ಮೇಲೆ ಇದೊಂದು ಡಬ್ಬಿ ಬರುತ್ತೆ, ಇದನ್ನು ಹಿಂಗೆ ದಬಾಕೋದು. ಈಗ ನೋಡಿ, ಇದು ಕ್ಲಾಂಪು, ಇದಕ್ಕೆ ಹಾಕಿ ಫಿಟ್ ಮಾಡೋದು. ನೆಕ್ಸ್ಟ್ ಇದು ಲಾಕು, ಇದು ಹಿಂಗೆ ಹಾಕಿ ಇದು ಹಿಂಗೆ ಹಾಕಿದ್ರೆ ಟೈಟ್ ಆಗುತ್ತೆ. ಇದೊಂಥರ ಸಿಂಪಲ್ ಹಾಕಿದ್ದು. ತೆಗಿಯೋ ಹೊತ್ತಿಗೆ ಇದನ್ನು ಈ ಕಡೆ ಓಪನ್ ಮಾಡಬೇಕು. ಓಪನ್ ಮಾಡಿ ಇದನ್ನು ಹೊರಗೆ ತೆಗೆದು ಇದು ಹಿಂಗೆ ಓಪನ್ ಆಗುತ್ತೆ. ನೆಕ್ಸ್ಟ್ ಹಾಕೋ ಹೊತ್ತಿಗೆ ಹಿಂಗೆ ಹಾಕಿ ಈ ಬೋಲ್ಟನ್ನು ಆ ಕಡೆ ಹಾಕಿ ಇದನ್ನು ಎಳೆದ್ರೆ ಆಯಿತು. ಕ್ಲೀನ್ ಮಾಡೋ ಶಕ್ತಿ ಇದ್ದರೆ ಈ ಫಿಲ್ಟ್ರನ್ನು ಯೂಸ್ ಮಾಡಿ. ಕ್ಲೀನ್ ಮಾಡೋಕ್ಕಾಗಲ್ಲ ನಮಗೆ ಪದೇ ಪದೇ ಅಂದರೆ ಈ ಫಿಲ್ಟ್ರ್ ಹಾಕಬೇಡಿ. ಬೇಕಾದ್ರೆ ಒಳಗಡೆ ಫಿಲ್ಟ್ರ್ ತೆಗೆದು ಬರೀ ಈ ಡೂಮ್ ಅಷ್ಟೇ ಕೂರಿಸಿದ್ರೆ ನಡೆಯುತ್ತೆ.